ನಮಸ್ಕಾರ ಸ್ನೇಹಿತರೆ, ಮಧುಮಾಲಾಧ್ವನಿಸಿರಿ ಯೂಟ್ಯೂಬ್ ಚಾನಲ್ಗೆ ಆತ್ಮೀಯ ಸ್ವಾಗತ. ಈ ಕತೆ ನಿಮಗೆ ಇಷ್ಟವಾಗಿದ್ದರೆ ದಯವಿಟ್ಟು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡು ಲೈಕ್, ಶೇರ್ ಮಾಡುವುದರ ಮೂಲಕ ನಮ್ಮನ್ನು ಪ್ರೋತ್ಸಾಹಿಸಿ. ಮನಸಾರೆ ಮೆಚ್ಚಿ ವರಿಸಿದ ಹುಡುಗನಿಗೆ ತಾನು ಎರಡನೇ ಪತ್ನಿ ಎಂಬ ವಿಷಯವನ್ನು ಅರಗಿಸಿಕೊಳ್ಳಲಾಗದ ಪರಿಸ್ಥಿತಿಯಲ್ಲಿದ್ದಳು ವತ್ಸಲ. ಮದುವೆಯ ಶಾಸ್ತ್ರಗಳೆಲ್ಲ ಒಂದಾದರಂತೆ ಒಂದು ಯಾವುದೇ ಅಡೆತಡೆಗಳಿಲ್ಲದೆ ನಡೆಯತೊಡಗಿದವು. ಸಪ್ತಪದಿ ಕಾರ್ಯ ನಡೆಯುವಾಗ ಯಜ್ಞಕುಂಡದಲ್ಲಿನ ಅಗ್ನಿಯು ಅವಳ ಕನಸುಗಳನ್ನೇ ಸುಡುತಿಹವೇನೋ ಎಂದೆನಿಸುತ್ತಿತ್ತು. ಮುಂದೆ ಮುಂದೆ ನಡೆಯುತ್ತಿದ್ದ ವಾಸ್ತವ್ನ ಮನಸ್ಸಿನಲ್ಲಿ ನಡೆಯುತ್ತಿದ್ದ ವಿಚಾರಗಳೆಲ್ಲವೂ ಅವನ ಮುಖವೆಂಬ ಕನ್ನಡಿಯಲ್ಲಿ ಸ್ಪಷ್ಟವಾಗಿ ಗೋಚರಿಸುತ್ತಿತ್ತು. ಅವನಿಗೆ ಈ ಮದುವೆಯ ಬಗ್ಗೆ ನಿರಾಸಕ್ತಿ ಇದ್ದುದನ್ನು ಗಮನಿಸಿದ ವತ್ಸಲ ತನ್ನ ಹಣೆಯ ಬರಹಕ್ಕೆ ತಾನೇ ನಕ್ಕಳು. ಕನ್ಯಾದಾನ ಮಾಡಿ ಮಗಳನ್ನು ಧಾರೆ ಎರೆದುಕೊಡುವಾಗ ಕೇಶವ್ ಪ್ರಸಾದ್ ಹಾಗೂ ಕೌಸಲ್ಯಾರವರ ಕಣ್ಣಾಲಿಗಳು ತುಂಬಿದವು. ಇಷ್ಟೊಂದು ಪ್ರೀತಿಸುವ ಅಪ್ಪ ಅಮ್ಮ ಮದುವೆಯ ವಿಷಯದಲ್ಲಿ ಈ ಬಗೆಯ ಮೋಸವನ್ನು ಏಕೆ ಎಸಗಿದರೆಂದು ತಿಳಿಯದೆ ವತ್ಸಲಾಳ ಜೊತೆಗೆ ವಾರಿಜ ಹಾಗೂ ಸುಗುಣಾಳಿಗೂ ಗೊಂದಲದಿಂದ ಹಲವಾರು ಪ್ರಶ್ನೆಗಳು ಹುಟ್ಟಿಕೊಂಡಿದ್ದವು. ಆನಂತರ ಪುರೋಹಿತರ ಮಾತಿನಂತೆ ನವವಧುವರರಿಬ್ಬರು ಹಿರಿಯರ ಆಶೀರ್ವಾದವನ್ನು ಪಡೆದುಕೊಂಡರು. ಇತ್ತ ವಾರಿಜ ಅಪ್ಪ ಅಮ್ಮನ ಬಳಿ ಮದುವೆಯ ವಿಷಯದ ಬಗ್ಗೆ ನಾನೇ ಮಾತನಾಡುತ್ತೇನೆಂದು ಹೇಳಿದ್ದರಿಂದ ವತ್ಸಲಾಳಿಗೆ ಧೈರ್ಯದ ಮಾತುಗಳನ್ನು ಹೇಳಿ ಸುಗುಣ ಬೆಂಗಳೂರಿಗೆ ಮರಳಿದಳು. ಸುಗುಣ ಅತ್ತ ತೆರಳುತ್ತಿದ್ದಂತೆ ತನ್ನ ತಂದೆ ತಾಯಿಯ ಬಳಿ ಬಂದ ವಾರಿಜ ಅಪ್ಪ ಅಮ್ಮನನ್ನು ಒಂದು ಕೋಣೆಯ ಕಡೆಗೆ ಕರೆದುಕೊಂಡು ಹೋಗಿ ಕೋಣೆಯ ಚಿಲಕ ಹಾಕಿ ಭದ್ರಪಡಿಸಿದವಳು, ಅಪ್ಪ ಅಮ್ಮ, ನೀವು ಈ ರೀತಿ ಮೋಸ ಮಾಡ್ತೀರಾ ಅಂತ ನಾನು ಅಂದುಕೊಂಡಿರ್ಲಿಲ್ಲ. ಮೊದಲಿನಿಂದಲೂ ನನ್ನ ಹಾಗೂ ವತ್ಸಲಾಳನ್ನು ಒಂದೇ ರೀತಿ ಬೆಳೆಸಿದ್ದೀರಾ. ನನ್ನನ್ನು ಹೇಗೆ ನೋಡಿಕೊಂಡಿದ್ದೀರೋ ಅವಳನ್ನು ಕೂಡ ಅಷ್ಟೇ ಚೆನ್ನಾಗಿ ನೋಡ್ಕೊಳ್ತಾ ಇದ್ದೀರಾ. ನನಗೆ ಏನೇ ಕೊಡಿಸಿದ್ರು ಅವಳಿಗೂ ಅದನ್ನು ಕೊಡಿಸಿಯೇ ಕೊಡಿಸ್ತೀರಾ. ಇನ್ನೂ ಹೇಳ್ಬೇಕು ಅಂದ್ರೆ ಅವಳು ಚಿಕ್ಕವಳು ಅಂತ ನನಗಿಂತ ನಿಮಗೆ ಅವಳ ಮೇಲೇನೆ ಪ್ರೀತಿ ಜಾಸ್ತಿ. ಆದ್ರೆ ಮದುವೆ ವಿಷಯದಲ್ಲಿ ಮಾತ್ರ ಯಾಕೆ ಈ ರೀತಿ ಮಾಡಿದ್ರಿ? ನೀವು ಮಾಡಿದ್ದು ನಿಮ್ಗೆ ಸರಿ ಅನಿಸ್ತಾ ಇದ್ಯಾ? ನನ್ನ ತಂಗಿಗೆ ಏನ್ ಕಡಿಮೆ ಆಗಿತ್ತು? ತುಂಬಾ ಚೆನ್ನಾಗಿ ಓದ್ಕೊಂಡಿದ್ದಾಳೆ. ನೋಡೋದಕ್ಕೆ ದಂತದ ಗೊಂಬೆ ಹಾಗೆ ಇರೋ ಅವಳಿಗೆ ಎರಡನೇ ಮದುವೆ ಯಾಕೆ ಮಾಡಿಸಿದ್ರಿ? ಅದು ಕೂಡ ಅವನಿಗೆ ಮದುವೆಯಾಗಿ ಇಬ್ಬರು ಮಕ್ಕಳಿರೋದು ಗೊತ್ತಿದ್ದು ಗೊತ್ತಿದ್ದು ಈ ರೀತಿ ಮಾಡ್ತೀರಾ ಅಂತ ಅಂದುಕೊಂಡಿರ್ಲಿಲ್ಲ. ಇದರಿಂದ ವತ್ಸಲಾಳಿಗೆ ಎಷ್ಟು ನೋವಾಗಿದೆ ಅನ್ನೋದು ನಿಮಗೆ ಗೊತ್ತಿದ್ಯಾ? ಏಳೇಳು ಜನ್ಮಕ್ಕೂ ನಿಮ್ಮಂತಹ ತಂದೆ ತಾಯಿಯ ಹೊಟ್ಟೆಯಲ್ಲಿಯೇ ಹುಟ್ಟಬೇಕು ಅಂತ ದಿನ ದೇವರಲ್ಲಿ ಪ್ರಾರ್ಥನೆ ಮಾಡ್ತಾ ಇದ್ದೆ. ಆದ್ರೆ ಹೀಗೆ ನೀವು ಒಂದು ಕಣ್ಣಿಗೆ ಬೆಣ್ಣೆ ಇನ್ನೊಂದು ಕಣ್ಣಿಗೆ ಸುಣ್ಣ ಹಚ್ತೀರಾ ಅಂತ ನಾನು ಯಾವತ್ತೂ ಭಾವಿಸಿರ್ಲಿಲ್ಲ. ಯಾವತ್ತೂ ಎದುರಾಡದವಳು ಇವತ್ತು ನಿಮ್ಮ ಮುಂದೆ ನಿಂತು ಇಷ್ಟೊಂದು ಮಾತನಾಡ್ತಾ ಇದ್ದೀನಿ ಅಂದ್ರೆ ನನ್ನ ಮನಸ್ಸಿಗೆ ಎಷ್ಟು ನೋವಾಗಿರ್ಬಹುದು ಅಂತ ನಿಮ್ಗೆ ಅರ್ಥ ಆಗ್ತಾ ಇದೆ ಅಂದ್ಕೊಂಡಿದ್ದೀನಿ. ಹ್ಮ್ ಇನ್ನು ಅರ್ಥ ಆದ್ರೆಷ್ಟು ಬಿಟ್ರೆಷ್ಟು, ನನ್ನ ತಂಗಿಯ ಜೀವನವನ್ನು ಹಾಳು ಬಾವಿಗೆ ತಳ್ಳಿದ್ದು ಆಯ್ತಲ್ಲ, ಇನ್ನಾದ್ರೂ ಮಾತಾಡಿ, ಯಾಕೆ ಈ ತರ ಮಾಡಿದ್ರಿ ಎಂದು ಆವೇಶದಲ್ಲಿ ಕಿರುಚಾಡಿದಳು. ಈ ಬಗೆಯ ಮಾತುಗಳು ಮಗಳ ಬಾಯಿಯಿಂದ ಬಂದೇ ಬರುತ್ತದೆ ಎಂದು ಮೊದಲೇ ತಿಳಿದಿದ್ದ ಕೇಶವ್ ಪ್ರಸಾದ್ ಹಾಗೂ ಕೌಸಲ್ಯರವರು ಏನೊಂದು ಮಾತನಾಡದೆ ಮೌನವಾಗಿಯೇ ಕುಳಿತಿದ್ದರು. ಅಪ್ಪ, ಅಮ್ಮ, ದಯವಿಟ್ಟು ಏನಾದ್ರೂ ಮಾತಾಡಿ. ನೀವು ಹೀಗೆ ಮೌನವಾಗಿ ಕೂತ್ಕೊಂಡ್ಬಿಟ್ರೆ ಅಲ್ಲಿ ನನ್ನ ತಂಗಿಯ ಜೀವನ ಹಾಳಾಗುತ್ತೆ. ಈಗಾಗ್ಲೇ ಹಾಳಾಗಿ ಹೋಗಿದೆ, ಇನ್ನೇನು ಹಾಳಾಗೋದಕ್ಕಿದೆ ಅಂತ ಯೋಚಿಸ್ತಾ ಇದ್ದೀರಾ? ಇಲ್ಲ, ನನ್ನ ತಂಗಿಯ ಜೀವನ ಹಾಳಾಗೋದಕ್ಕೆ ನಾನು ಬಿಡೋದಿಲ್ಲ. ಈಗ್ಲೇ ಅವಳತ್ರ ಹೋಗಿ ಈ ಮದುವೆಯನ್ನು ಮುರಿದುಕೊಳ್ಳೋದಕ್ಕೆ ಹೇಳ್ತೀನಿ, ದಯವಿಟ್ಟು ಮಾತಾಡಿ ಎಂದು ಅಳುತ್ತಾ ಬೇಡಿಕೊಂಡಳು. ಮಗಳ ಕಣ್ಣೀರಿಗೆ ಕರಗಿದವರು ಅವಳ ಕಣ್ಣೀರನ್ನು ಒರೆಸುತ್ತಾ, ಮಗಳೇ ವಾರಿಜ, ನಿನ್ಗೆ ಎಷ್ಟು ದುಃಖ ಆಗಿದೆಯೋ ಅದರ ನೂರರಷ್ಟು ದುಃಖ ನಮಗಾಗಿದೆ. ನಾವು ಯಾರತ್ರ ಹೇಳ್ಕೊಳ್ಳೋಣ ಹೇಳು? ಒಬ್ಬ ಹೆಣ್ಣು ಮಗಳನ್ನು ಮದುವೆ ಮಾಡಿ ಗಂಡನ ಮನೆಗೆ ಕಳುಹಿಸಿಕೊಡುವಾಗ ಅವಳ ತಂದೆ ತಾಯಿಗೆ ಆಗುವಷ್ಟು ನೋವು ಯಾರಿಗೂ ಆಗೋದಿಲ್ಲ. ನೀನು ನಮ್ಮೆದುರು ನಿಂತು ಇಷ್ಟು ಆವೇಶದಲ್ಲಿ ಮಾತನಾಡ್ತಾ ಇದ್ರು ನಾವು ಸುಮ್ಮನೆ ಇದ್ದೀವಿ ಅಂದ್ರೆ ಅದಕ್ಕೂ ಒಂದು ಕಾರಣ ಇರುತ್ತೆ ಅಲ್ವಾ? ನೀನು ನಮ್ಮನ್ನು ಇಷ್ಟೇನಾ ಅರ್ಥ ಮಾಡ್ಕೊಂಡಿರೋದು ಎಂದು ದುಃಖ ತುಂಬಿದ ಧ್ವನಿಯಲ್ಲಿ ಮಗಳ ತಲೆಯನ್ನು ನೇವರಿಸಿದರು ಕೌಸಲ್ಯ. ನನ್ಗೆ ಗೊತ್ತಿದೆ ನಿಮ್ಮಿಬ್ಬರಿಗೂ ಎಷ್ಟು ದುಃಖ ಆಗಿದೆ ಅಂತ. ನೀವು ನಿಮ್ಮ ಮಕ್ಕಳನ್ನು ಎಷ್ಟು ಪ್ರೀತಿಸ್ತೀರಾ ಅಂತಲೂ ಚೆನ್ನಾಗಿ ತಿಳಿದಿದೆ. ಮಗಳ ಮೇಲೆ ಇಷ್ಟೊಂದೆಲ್ಲ ಪ್ರೀತಿ ಇರೋ ನೀವು ಮದುವೆ ವಿಷಯದಲ್ಲಿ ಈ ರೀತಿ ಯಾಕೆ ಮಾಡಿದ್ರಿ? ಅಂತಹ ಸಮಸ್ಯೆ ಏನಿತ್ತು? ವಾರಿಜ ಪದೇ ಪದೇ ಅದೇ ಪ್ರಶ್ನೆಗಳನ್ನು ಕೇಳತೊಡಗಿದಾಗ ಹೆತ್ತವರು ತುಟಿ ತೆರೆಯಲೇಬೇಕಾಯಿತು. ಹೇಳ್ತೀನಿ ಮಗಳೇ, ಈ ವಿಷಯವನ್ನು ನಿನಗೆ ಮುಂಚೆಯೇ ತಿಳಿಸಿದ್ರೆ ನೀನು ಈ ಮದುವೆಗೆ ಒಪ್ತೀಯೋ ಇಲ್ವೋ ಅಂತ ಭಯಪಟ್ಟು ನಿನ್ನ ಬಳಿ ಯಾವ ವಿಷಯವನ್ನು ಹೇಳ್ದೆ ಮುಚ್ಚಿಟ್ಟಿದ್ವಿ. ಆದ್ರೆ ಈಗ ಮದುವೆ ಆಗಿ ಹೋಗಿದೆ. ನೀನು ಈಗಷ್ಟೇ ಹೇಳಿದ್ಯಲ್ಲ ವಿಷಯವನ್ನೆಲ್ಲ ಅವಳಿಗೆ ಹೇಳಿ ಮದುವೆನ ಮುರಿದು ಬಿಡ್ತೀನಿ ಅಂತ. ನಾವು ಹೇಳೋ ವಿಷಯವನ್ನು ಕೇಳಿದ್ಮೇಲೆ ಅವಳ ಮದುವೆ ಮುರಿಯೋದೋ ಅಥವಾ ಗಟ್ಟಿ ಮಾಡೋದೋ ಅಂತ ನೀನೇ ನಿರ್ಧಾರ ಮಾಡು ಎಂದವರು ತಮ್ಮ ಮನಸ್ಸಿನಲ್ಲಿ ಮುಚ್ಚಿಟ್ಟಿದ್ದ ವಿಷಯವನ್ನು ವಾರಿಜಾಳ ಬಳಿ ಹೇಳಿದರು. ತಂದೆ ತಾಯಿ ಹೇಳಿದ ವಿಷಯವನ್ನು ಕೇಳಿದ ವಾರಿಜಾಳಿಗೆ ನಿಂತಲ್ಲಿಯೇ ಆಘಾತವಾಗಿತ್ತು. ಮುಂದೇನು ಮಾಡುವುದೆಂದು ಕುಸಿದು ಕುಳಿತವಳನ್ನು ಸಮಾಧಾನಪಡಿಸುತ್ತಾ, ಈಗ ಹೇಳು ಮಗಳೇ, ನಾವು ಮಾಡಿದ್ದು ಸರಿನಾ ತಪ್ಪಾ ಪ್ರಶ್ನಿಸಿದ್ದರು ಕೇಶವ್ ಪ್ರಸಾದ್. ತಂದೆಯ ಮಾತುಗಳನ್ನು ಕೇಳಿದವಳಿಗೆ ಮಾತೇ ಬಾರದಂತಾಗಿತ್ತು. ಅಪ್ಪ, ಅಮ್ಮ, ನೀವು ಹೇಳಿದ್ದು ನಿಜಾನಾ ಎಂದು ತೊದಲಿಸಿದಳು. ಹೌದು ಮಗಳೇ, ಇದೇ ನಿಜ. ಈಗ ಹೇಳು, ನೀನು ಅವಳ ಮದುವೆಯನ್ನು ಮುರಿತೀಯೋ ಅಥವಾ ಗಟ್ಟಿ ಮಾಡ್ತೀಯೋ? ನಾವು ಮಾಡಿದ್ದು ಸರಿಯೋ ತಪ್ಪೋ ಎಂದವರ ಕಣ್ಣುಗಳಲ್ಲಿ ಮಕ್ಕಳ ಮೇಲಿದ್ದ ಪ್ರೀತಿಯ ಹೊರತಾಗಿ ಯಾವುದೇ ವಂಚನೆಯ ಭಾವವೂ ಅವಳಿಗೆ ಕಾಣಲಿಲ್ಲ. ಅಪ್ಪ, ದಯವಿಟ್ಟು ನನ್ನನ್ನು ಕ್ಷಮಿಸಿ. ನಿಮ್ಮ ಮುಂದೆ ನಾನು ತುಂಬಾ ಆವೇಶದಿಂದ ಮಾತಾಡ್ಬಿಟ್ಟೆ. ನಿಮ್ಮ ಬಗ್ಗೆ ಎಲ್ಲ ತಿಳಿದಿದ್ರೂ ತುಂಬಾ ಕೇವಲವಾಗಿ ನಡೆದುಕೊಂಡೆ. ಕನಿಷ್ಠ ಅಪ್ಪ ಅಮ್ಮ ಅನ್ನೋ ಮರ್ಯಾದೆಯನ್ನು ನಿಮ್ಗೆ ಕೊಡ್ಲಿಲ್ಲ. ದಯವಿಟ್ಟು ನನ್ನನ್ನು ಕ್ಷಮಿಸಿಬಿಡಿ. ಭಾವುಕಳಾಗಿ ಅವರಿಬ್ಬರನ್ನು ಬಳಸಿದಳು. ಅಳ್ಬೇಡ ವಾರಿಜ, ನಿನ್ನ ಸ್ಥಾನದಲ್ಲಿ ಯಾರೇ ಇದ್ದಿದ್ರೂ ಇದನ್ನೇ ಮಾಡ್ತಾ ಇದ್ರು. ನೀನು ಕೇಳ್ತಾ ಇದೆಯಲ್ಲ ಮದುವೆಗೆ ಯಾಕೆ ಜನಗಳೇ ಬಂದಿಲ್ಲ ಅಂತ. ವರನ ಕಡೆಯವರು ಮದುವೆಯನ್ನು ದೇವಸ್ಥಾನದಲ್ಲೇ ಮಾಡಿಕೊಡಿ ಅಂತ ಹೇಳಿದ್ದೇನೋ ನಿಜ. ಆದ್ರೆ ನಾವು ನಮ್ಮ ಕಡೆಯಿಂದ ಹೆಚ್ಚು ಜನಕ್ಕೆ ಮದುವೆಗೆ ಆಮಂತ್ರಣ ನೀಡಿಲ್ಲ. ವತ್ಸಲಾಳನ್ನು ಮದುವೆಯಾಗ್ತಾ ಇರೋ ಹುಡುಗನಿಗೆ ಈಗಾಗ್ಲೇ ಒಂದು ಮದುವೆಯಾಗಿ ಎರಡು ಮಕ್ಕಳಿರೋ ವಿಷಯ ಏನಾದ್ರೂ ನಮ್ಮ ದೂರದ ನೆಂಟರಿಷ್ಟರಿಗೆಲ್ಲ ಗೊತ್ತಾಗ್ಬಿಟ್ರೆ ಒಬ್ಬೊಬ್ಬರು ತಲೆಗೊಂದು ಮಾತಾಡ್ತಾರೆ. ಇದ್ರಿಂದ ವತ್ಸಲ ಇನ್ನೂ ನೊಂದುಕೊಳ್ತಾಳೆ. ಅದಕ್ಕೋಸ್ಕರವೇ ಕೆಲವು ಮಂದಿಗೆ ಮಾತ್ರ ಮದುವೆಗೆ ಆಹ್ವಾನಿಸಿದ್ವಿ ಎಂದು ಕೌಸಲ್ಯಾರವರು ಹೇಳುತ್ತಿದ್ದಂತೆಯೇ, ಅಮ್ಮ, ಇಷ್ಟೊಂದು ದುಃಖವನ್ನು ಮನಸ್ಸಿನಲ್ಲಿ ತುಂಬಿಕೊಂಡು ಹೇಗೆ ಅಷ್ಟೊಂದು ಸಂತೋಷವಾಗಿ ನಗ್ನಗ್ತಾ ಓಡಾಡ್ತಿದ್ರಿ? ನಿಮ್ಮ ಮೇಲೆ ಅನುಮಾನ ಪಟ್ಟು ನಾನಾಡಿದ ಮಾತುಗಳನ್ನು ನೆನೆಸ್ಕೊಂಡು ನನ್ನ ಬಗ್ಗೆ ನನಗೆ ಅಸಹ್ಯ ಆಗ್ತಾ ಇದೆ ಎಂದು ತನ್ನ ತಲೆ ಚೆಚ್ಚಿಕೊಳ್ಳತೊಡಗಿದಳು. ಮಗಳೇ, ನೀನು ಹೀಗೆ ಸಂಕಟ ಪಡೋದನ್ನು ನಮ್ಮಿಂದ ನೋಡೋದಕ್ಕೆ ಆಗೋದಿಲ್ಲ. ನೀನೇನು ಯೋಚನೆ ಮಾಡಬೇಡ. ದೇವರ ಇಚ್ಛೆ ಹೇಗಿದೆಯೋ ಹಾಗೆ ಆಗತ್ತೆ. ಅದನ್ನು ತಪ್ಪಿಸೋದಕ್ಕೆ ಯಾರಿಂದಲೂ ಸಾಧ್ಯ ಇಲ್ಲ. ಭಗವಂತ ಹೇಗೆ ನಡೆಸ್ತಾನೋ ಹಾಗೆ ನಡೆಯೋದಷ್ಟೇ ನಮ್ಮ ಕೆಲಸ. ವಾರಿಜ, ಇನ್ನೊಂದು ಮಾತು ಎಂದ ಕೌಸಲ್ಯಾರವರ ಮಾತಿಗೆ, ಏನಮ್ಮ ಅದು, ಏನ್ ಹೇಳು ಎಂದಳು ವಾರಿಜ. ಕೌಸಲ್ಯಾರವರು ವಾರಿಜಾಳ ಕೈಯನ್ನು ತಮ್ಮ ತಲೆಯ ಮೇಲೆ ಇರಿಸಿಕೊಂಡು, ವಾರಿಜ, ಈ ಕೋಣೆಯಲ್ಲಿ ಇಷ್ಟರವರೆಗೂ ಏನು ನಡೀತೋ, ನಾವು ನಿನ್ನ ಬಳಿ ಯಾವ ವಿಷಯವನ್ನು ಹೇಳಿದ್ವಿ ಅಂತ ನಮ್ಮ ಮೂರು ಜನರನ್ನು ಬಿಟ್ಟು ಮತ್ಯಾರಿಗೂ ತಿಳಿಬಾರ್ದು, ಸ್ವತಃ ನಿನ್ನ ಗಂಡನಿಗೂ ಸಹ ಎಂದು ಭಾಷೆಯನ್ನು ತೆಗೆದುಕೊಂಡರು. ಮನೆಯವರೆಲ್ಲರೂ ಸೇರಿ ವತ್ಸಲಾಳಿಂದ ಯಾವ ವಿಷಯವನ್ನು ಮರೆಮಾಚುತ್ತಿರುವರು? ವಾಸ್ತವ್ಗೆ ಎರಡನೆಯ ಮದುವೆ ಎಂದು ತಿಳಿದಿದ್ದರೂ ಕೇಶವ್ ಪ್ರಸಾದ್ ಹಾಗೂ ಕೌಸಲ್ಯಾರವರು ತಮ್ಮ ಮಗಳಿಗೆ ಅವನನ್ನೇ ಕೊಟ್ಟು ಮದುವೆ ಮಾಡುವ ಹಿಂದಿನ ಉದ್ದೇಶವಾದರೂ ಏನಿರಬಹುದು? ನಿರೀಕ್ಷಿಸಿ ಮುಂದಿನ ಭಾಗದಲ್ಲಿ.
ಈ ಕಥೆ ನಿಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ಕಥೆಯ ಬಗ್ಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ನ ಮೂಲಕ ನಮ್ಮೊಂದಿಗೆ ಹಂಚಿಕೊಳ್ಳಿ. ಹಾಗೆ ಪಕ್ಕದಲ್ಲಿ ಕಾಣೋ ಬೆಲ್ ಐಕನ್ ಒತ್ತೋದನ್ನು ಮಾತ್ರ ಮರಿಬೇಡಿ. Thank you.